ಈಶಾನಾಟ್ಯ ಕಲಾ ಅಕಾಡೆಮಿ. ನೀವು ಮತ್ತು ನಿಮ್ಮ ಮಕ್ಕಳು ಒಳ್ಳೆಯ ನೃತ್ಯ ಹಾಗೂ ಸಂಗೀತವನ್ನ ಕಲಿಯಬೇಕಾದ್ರೆ ಈಶಾನಾಟ್ಯ ಕಲಾ ಅಕಾಡೆಮಿಗೆ ಒಮ್ಮೆ ಭೇಟಿ ನೀಡಿ. ನಮ್ಮ ಕಲಾ ಅಕಾಡೆಮಿಯಲ್ಲಿ ಭರತನಾಟ್ಯ, ಶಾಸ್ತ್ರೀಯ ನೃತ್ಯ, ಸಂಗೀತ, ಜನಪದ ಸಂಗೀತ ಹೇಳಿಕೊಡಲಾಗುತ್ತದೆ. ವಿಳಾಸ: ಪೊಲೀಸ್ ಸ್ಟೇಷನ್ ಹಿಂಭಾಗ, ವೆಂಕಟೇಶ್ವರ ಬಡಾವಣೆ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶ್ರೀನಿವಾಸಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9019101834.
ಗಂಜಿಗುಂಟೆ ಗ್ರಾಮದಲ್ಲಿ ಪುಟ್ಟು ಆಂಜಿನಪ್ಪ ರವರ ಹುಟ್ಟು ಹಬ್ಬ ಅದ್ದೂರಿಯಾಗಿ ಆಚರಣೆ. ಶಿಡ್ಲಘಟ್ಟ ತಾಲ್ಲೂಕಿನ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪ ನವರ ಹುಟ್ಟು ಹಬ್ಬವನ್ನು ಶಿಡ್ಲಘಟ್ಟ ತಾಲ್ಲೂಕಿನ ಗಂಜಿಗುಂಟೆ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಗಂಜಿಗುಂಟೆ ಗ್ರಾಮದಲ್ಲಿ ಪುಟ್ಟು ಆಂಜಿನಪ್ಪ ನವರ 48ನೇ ವರ್ಷದ ಹುಟ್ಟುಹಬ್ಬವನ್ನು ಪುಟ್ಟು ಆಂಜಿನಪ್ಪ ಅಭಿಮಾನ ಬಳಗ ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಿದರು. ಇನ್ನೂ ಅದೇ ಸಂದರ್ಭದಲ್ಲಿ ಗಂಜಿಗುಂಟೆ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಜಿಎಲ್ ವಸಂತ್ ಕುಮಾರ್, ತಿಪ್ಪಣ್ಣ, ರಾಮಕೃಷ್ಣಪ್ಪ, ಬೀಳೂರು ರಾಮಯ್ಯ, ಅಂಗಡಿ ಶ್ರೀನಿವಾಸ್, ಮುನಿಸ್ವಾಮಿ ರೆಡ್ಡಿ, ಮೈಕ್ಸೇಟ್ ಬಾಬಾಜಾನ್, ಆಂಜಿನಪ್ಪ, ದೇವಗುಟ್ಟಹಳ್ಳಿ ಮಾರಪರೆಡ್ಡಿ, ನರಸಿಂಹರೆಡ್ಡಿ, ಕ್ಯಾಸಿಗೆರೆ ಶ್ರೀನಿವಾಸ್ ರೆಡ್ಡಿ, ವೇಮಗಲ್ ಮೆಕ್ಯಾನಿಕ್ ನರಸಿಂಹರೆಡ್ಡಿ, ರಾಮರೆಡ್ಡಿ, ಲಕ್ಕೆನಹಳ್ಳಿ ಗ್ರಾಮದ ಸುಬ್ಬರಾಯಪ್ಪ, ನರಸಿಂಹರೆಡ್ಡಿ, ನಾಗರೆಡ್ಡಿಹಳ್ಳಿ ಕೋಟೆ ನಾಗರಾಜ್, ಕೊಂಡ ರಾಜನಹಳ್ಳಿ ಸುಬ್ರಾಯಪ್ಪ ಮತ್ತು ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಐದು ನಿಮಿಷ ಬನ್ನಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪುಟ್ಟು ಆಂಜನಪ್ಪ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ಗಂಜಿಗುಂಟೆ ಗ್ರಾಮದಲ್ಲಿ ಸರ್ಕಲಲ್ಲಿ ಹಮ್ಮಿಕೊಂಡಿದ್ದೀವಿ. ಇವತ್ತು ವಿಶೇಷವಾಗಿ ಯಾಕಪ್ಪ ಹುಟ್ಟುಹಬ್ಬ ಮಾಡಬೇಕು ಅಂತಂದರೆ, 15 ವರ್ಷಗಳ ಸುದೀರ್ಘ ಕಾಲದಿಂದ ಅವರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ತಾಲೂಕಿಗೆ ಅಪಾರದಿಂದ ಒಂದು ಕೊಡುಗೆ ಕೂಡ ಸಹ ಇದೆ. ಕೊಡುಗೆ ಏನಪ್ಪ ಅಂತಂದರೆ, ಒಂದು ಶಸ್ತ್ರ ಚಿಕಿತ್ಸೆ ಆಗಿರ್ಬೋದು, ಕಣ್ಣು ಆಪರೇಷನ್ ಆಗಿರ್ಬೋದು, ಮೂಳೆ ಆಪರೇಷನ್ ಆಗಿರ್ಬೋದು, ಇಂತಹದನ್ನು ಹಲವಾರು ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಆಶೀರ್ವಾದ ಮಾಡಬೇಕು. ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದ್ದೇವೆ. ಆಚರಣೆ ಮಾಡಿ ಅವ್ರ ಕುಟುಂಬಕ್ಕೆ ದೈವ ಕೃಪೆ ಎಂದೆಂದಿಗೂ ಇದೇ ಥರ ಇರಲಿ ಅಂತ ಭಾವಿಸ್ತೇನೆ. ಮುಂದಿನ ಚುನಾವಣೆ 2028ರಲ್ಲಿ ಶಾಸಕರಾಗಿ ಅವರು ಜನ ಅಭಿಪ್ರಾಯನ ಗಳಿಸಿದ್ದಾರೆ. ಶಾಸಕರಾಗಬೇಕು ಅಂತ ಇವತ್ತು ಬಯಸ್ತಾ ಇದ್ದೇವೆ. ಹುಟ್ಟುಹಬ್ಬದ ಆಚರಣಾ ಪ್ರಯುಕ್ತ ಇವತ್ತು ಗಂಜಿಗುಂಟೆ ಸರ್ಕಾರ ಅನ್ನ ಸಂತರ್ಪಣೆ ಮತ್ತು ಕೇಕ್ ಕಟ್ ಮಾಡೋ ಮುಖಾಂತರ ವಿಜೃಂಭಣೆಯಾಗಿ ಸಾರ್ವಜನಿಕರ ಮೂಲಕ ಆಚರಣೆ ಮಾಡಲಾಯಿತು. ನನ್ನ ಹೆಸರು ವಸಂತ್ ಕುಮಾರ್, ಗಂಜಿಗುಂಟೆ.